ಸಸ್ಯ ನಿಧಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ. ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯೇ ಔಷಧಾಲಯವಾಗಿ ಪರಿವರ್ತಿತ ಆಗ್ತದೆ. ಒಂದು ಒಳ್ಳೆಯ ಹೇಳಿಕೆ ಇದೆ, ಜಗತ್ತಿನಲ್ಲಿ ಔಷಧಿ ಆಗದೇ ಇರುವಂತಹ ವಸ್ತು ಯಾವುದೂ ಇಲ್ಲ ಅಂತ. ಎಲ್ಲವೂ ಔಷಧಿಯಾಗಬಲ್ಲವು. ವಿಷವೂ ಕೂಡ ಅದರ ಪ್ರಮಾಣವನ್ನು ಅರಿತ ವೈದ್ಯ ಸರಿಯಾಗಿ ಪ್ರಯೋಗಿಸಿದ್ದೇ ಆದಲ್ಲಿ ವಿಷವೂ ಕೂಡ ಅಮೃತದಂತೆ ಕಾರ್ಯವೆಸಗಿ ಔಷಧಿಯಾಗಿ ಪರಿವರ್ತಿತ ಆಗಬಲ್ಲದು. ಮನೆಮದ್ದು ಅನ್ನೋದು ಎಲ್ಲರ ಮನೆಯಲ್ಲೇ ಇರುವಂತಹ ನಮ್ಮ ಆಹಾರ ಧಾನ್ಯಗಳ ನಡುವಿನಿಂದ ಆಯ್ದುಕೊಂಡು ಅದರಲ್ಲಿಯ ಔಷಧಿ ಗುಣಗಳನ್ನು ಅರಿತು ನಮ್ಮ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ನಾವು ಸನ್ನದ್ಧರಾಗಬೇಕು ಅನ್ನೋ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ನಮ್ಮ ಜೊತೆಗೆ ಸಸ್ಯ ತಜ್ಞ ಜನಾಬ್ ಎಸ್ ಎಚ್ ನದಾಫ್ ಅವರಿದ್ದಾರೆ. ಇವತ್ತು ಅವರು ಯಾವ ವಿಶೇಷತೆಯನ್ನು, ಯಾವ ವಿಶೇಷ ಆಹಾರವನ್ನು ನಮ್ಮ ದಿನನಿತ್ಯದ ಉಪಯೋಗದಲ್ಲಿ ನಾವು ಬಳಸುತ್ತಿದ್ದರೂ ಕೂಡ ಅದರಲ್ಲಿರುವಂಥ ಔಷಧೀಯ ಸತ್ವಗಳನ್ನು ಮತ್ತು ಶಕ್ತಿಯುತ ತತ್ವಗಳನ್ನು ಅರಿತುಕೊಳ್ಳಲು ಇವತ್ತು ಪ್ರಯತ್ನ ಪಡೋಣ. ಹೀಗಾಗಿ ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಾ ಸಂತೋಷ ಅನ್ನಿಸ್ತಾ ಇದೆ. ತಾವು ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಜನರಿಗೆ ಉಪಯೋಗ ಆಗುವ ಹಾಗೆ ಇದನ್ನು ಪ್ರಸಾರ ಮಾಡುವ ಒಂದು ಸದಾಶಯವನ್ನು ತಾವು ಹೊಂದಿದ್ದೀರಿ ಎಂದು ನಾನು ಬಯಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇನೆ.
ನಮಸ್ಕಾರ. ಸಸ್ಯನಿಧಿ ಗ್ರೂಪಿನ ಕಾರ್ಯಕ್ರಮಕ್ಕೆ ಎಲ್ಲ ಸದಸ್ಯರಿಗೆ, ನಾಡಿನ ಎಲ್ಲ ಬಾಂಧವರಿಗೆ ಸ್ವಾಗತ ಹಾಗೂ ಸುಸ್ವಾಗತ. ಈಗ ನಮ್ಮ ವೈದ್ಯರು ಹೇಳಿದಂತೆ ಆಹಾರವೇ ಔಷಧ ಆಗಬೇಕು ಅಂತಂದರೆ ನಮ್ಮ ಆರೋಗ್ಯ ನಮ್ಮ ಅಡುಗೆ ಮನೆಯಿಂದಲೇ ಪ್ರಾರಂಭ ಆಗುತ್ತೆ. ಈಗ ಇವತ್ತು ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ತಮ್ಮ ಎದುರುಗಡೆ ಇಡಲಾಗಿದೆ. ಇದಕ್ಕೆ ಮುಕ್ಕಣಿ ಕಾಳು ಅಂತಾರೆ ಸರ್.
ಹಾಂ, ದಿನನಿತ್ಯ ನಾವು ಉಪಯೋಗಿಸುವಂಥ ಆಹಾರ ವಸ್ತುಗಳಲ್ಲಿ ಪ್ರಮುಖವಾದಂಥ ಒಂದು ಧಾನ್ಯ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಹ್ಞೂ
ಇದು ಜವಾರಿ ಮುಕ್ಕಣಿ ಸರ್.
ಹಾಂ,
ಇದಕ್ಕೆ ಮಡಿಕೆ ಕಾಳು ಅಂತಾರೆ.
ಮಡಿಕೆ ಕಾಳು,
ಮಡಿಕೆ ಕಾಳು, ಮುಕಣಿ ಕಾಳು, ಮೆಟಗಿ ಕಾಳು ಅಂತ ಕರೀತಾರೆ.
ಹೌದು,
ನಾವು ಮಟ್ಕಿ ಅಂಥೇಳಿ ಉರ್ದು ಭಾಷೆಯಲ್ಲಿ ಕರಿತೀವಿ.
ಹೌದು,
ತಣ್ಣಿ ಕಾಳು ಅಂತ ಕರೀತಾರೆ.
ಹ್ಞೂ
ಇದಕ್ಕೆ ಆಂಗ್ಲ ಭಾಷೆಯಲ್ಲಿ ಮೋಥಾ ಬೀನ್ ಅಂತಾರೆ, ತುರ್ಕಿಶ್ ಬೀನ್, ತುರ್ಕಿಶ್ ಗ್ರಾಮ್ ಅಂತ ಹೇಳಿ ಕರೀತಾರೆ.
ಹೌದು, ತುರ್ಕಿಶ್ ಗ್ರಾಮ್. ಹ್ಞೂ
ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸರ್, ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಇದರ ಪರಿಚಯ ಇಲ್ಲ.
ಹಾಂ
ಇತ್ತಿತ್ತಲಾಗಿ ಸ್ವಲ್ಪ ಎಲ್ಲ ಕಡೆ ಸಿಗ್ತಾ ಇದ್ದಾವೆ ಮಾಲ್ನಲ್ಲಿ ಅದು.
ಹಾಂ ಸರ್.
ಮುಂಗಾರಿ ಹಂಗಾಮಿನಲ್ಲಿ, ಈಗ ಮುಂಗಾರಿ ಮಳೆ ಆಯ್ತಂದರೆ ಮುಂಗಾರಿ ಹಂಗನ ಹಂಗಾಮಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದೊಂದು ಒಳ್ಳೆಯ ಬೆಳೆ ಬೆಳೀತಾರೆ ಸರ್.
ಹೌದು.
ಅಂದರೆ ಇವಾಗ ಹುರುಳಿ ಕಾಳು ಇರ್ಬೋದು, ತೊಗರಿ ಕಾಳು ಇರ್ಬೋದು, ಹೆಸರು ಕಾಳು ಇರಬಹುದು, ಅಲಸಂದೆ ಇರ್ಬೋದು. ಅದರ ಜೊತೆಗೆ ಈ ಮೆಟ್ಗಿ ಕಾಳು ಒಂದು ಪ್ರಮುಖವಾಗಿ ನಮ್ಮ ಉತ್ತರ ಕರ್ನಾಟಕದ ಬೆಳೆ.
ಬೆಳೆ. ಹ್ಞೂ
ಇದು ಬಳ್ಳಿ ರೂಪದಲ್ಲಿ ಇರ್ತದೆ ಸರ್. ಇದು ಒಣಗಿದ ಮೇಲೆ, ಆ ರಾಶಿ ಮಾಡಿದ ಮೇಲೆ, ಇದರ ಕಾಯಿಗಳೇನು ಬಿಡಿಸಿದ ಮೇಲೆ ಅದು ಮತ್ತು ಅದರ ಬಳ್ಳಿ ದನಕರುಗಳಿಗೆ ಒಳ್ಳೆಯ ಆಹಾರ ಸರ್.
ಹಾಂ, ಅಲ್ಲಿ ಉಪಯೋಗ ಆಗ್ತದೆ.
ಹೌದು ಸರ್.
ಹ್ಞೂ
ಹೀಗಾಗಿ ಮತ್ತು ಇದು ರೈತರ ಹಾಗೂ ಬಡ ಜನರ ಅತ್ಯಂತ ಅಚ್ಚುಮೆಚ್ಚಿನ ಆಹಾರ ಸರ್.
ಹೌದು ಹೌದು
ಈಗ ಇಲ್ಲಿ ನೆನೆಸಿದ ಉಸುಳಿ ತಾವು ನೋಡ್ತಾ ಇದ್ದೀರಿ ಸರ್.
ಹೌದು.
ಇದು ಕಾಳು, ಇದು ನೆನೆಸಿದ್ದು.
ಹೌದು, ಇವು ಮೊಳಕೆ ಒಡೆದ ನಂತರ ಮತ್ತಷ್ಟು ಶಕ್ತಿಯುತವಾಗ್ತವೆ.
ಇದರಲ್ಲಿ ಹೌದು ಸರ್, ಹೌದು ಸರ್, ಹೌದು ಸರ್,
ಆಮೇಲೆ ಒಂದು ರುಚಿಕರವಾದಂಥ ಒಂದು ಖಾದ್ಯ ಆಗಲಿಕ್ಕೆ ಸಾಧ್ಯ.
ಹೌದು ಸರ್, ಭಾಳ ಭಾಳ ರುಚಿ ಸರ್.
ಹ್ಞೂ
ಇವತ್ತು ಉತ್ತರ ಕರ್ನಾಟಕದ ಹೋಟೆಲ್ಗಳಲ್ಲಿ ಸರ್ ಕುರ್ಮಾಪುರಿ ಅಂತ ಮಾಡ್ತಾರೆ, ಈ ಉಸಳಿ ಉಪಯೋಗಿಸಿ.
ಹ್ಞೂ ಹ್ಞೂ ಹ್ಞೂ
ಬ್ರೆಡ್ ಉಸಳಿ ಅಂತ ಕೊಡ್ತಾ ಇದ್ದಾರೆ.
ಹಾಂ, ಬ್ರೆಡ್ ಉಸುಳು ಭಾಳ ಪಾಪ್ಯುಲರ್, ಜನಪ್ರಿಯ.
ಹಾಂ, ಬ್ರೆಡ್ ಉಸಳಿ ಅಂತ. ಹಾಂ ಸರ್, ಹೌದು ಸರ್. ಇದು ಒಂದು ಜನಪ್ರಿಯ ಆಹಾರ ಸರ್.
ಹ್ಞೂ
ಇದು ನಮ್ಮ ಸಂತೆ.
ಆಮೇಲೆ ಇದು ಮಕ್ಕಳಿಗೆ ಕೂಡ ಬಹಳ ಪ್ರೀತಿಯಿಂದ ಮಕ್ಕಳು.
ಹೌದು ಸರ್, ಭಾಳ ಇಷ್ಟಪಟ್ಟು ತಿಂತಾರೆ ಸರ್.
ಹಾಂ
ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಸಂತೆಗಳಲ್ಲಿ ಸರ್, ದಿನನಿತ್ಯ ಏನು ಬಜಾರ್ ನಡೀತದಲ್ಲ, ಎಲ್ಲ ಕಡೆ ಇದನ್ನು ಕೊಡ್ತಾ ಇದ್ದಾರೆ.
ಹಾಂ ಹಾಂ
ಇವಾಗ ಇದು ನೋಡ್ರಿ, ನೆನೆಸಿದ ಮೊಳಕೆ ಕಾಳು ಕೇವಲ ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ ಕೊಡ್ತಾ ಇದ್ದಾರೆ ಸರ್.
ಹೌದು
ನಿಮಗೊಂದು ದೊಡ್ಡ ಹೋಟೆಲಲ್ಲಿ ಒಂದು ಟೀ ಕೂಡ ಬರೋದಿಲ್ಲ.
ಹೌದು ಹೌದು
ಆದರೆ ಇದು ಕಾಳು ಅಷ್ಟೊಂದು ಶಕ್ತಿದಾಯಕವಾಗಿ ನಮಗೆ ಕೆಲಸ ಮಾಡ್ತದೆ ಸರ್.
ಹೌದು.
ಇನ್ನು ಇದು ಹೇಗೆ ಅಂತಂದರೆ ಸರ್, ಇದರಲ್ಲಿ ಔಷಧೀಯ ಗುಣಗಳು ವಿಂಗಡಿಸಿದಾಗ ಮೆಗ್ನೀಷಿಯಂ, ಆಮೇಲೆ ಕಬ್ಬಿಣ ಅಂಶ, ಐರನ್, ಪೊಟ್ಯಾಷಿಯಂ, ಆಮೇಲೆ ಬಿ ವಿಟಾಮಿನ್ ಸರ್, ಕ್ಯಾಲ್ಶಿಯಂ, ಇವೆಲ್ಲಗಳಿಂದ ಪರಿಪೂರ್ಣವಾಗಿದೆ. ಹೌದು ಸರ್, ಹೌದು ಸರ್.
ಸಮೃದ್ಧಿಗೊಂಡಂಥ ಒಂದು ಸಸ್ಯ. ಹ್ಞೂ
ಇದನ್ನು ನೀವು ಅಡುಗೆ ಮಾಡಬಹುದು. ಅದರ ಹೊರತಾಗಿಯೂ ಹಸಿ ಕಾಳುಗಳನ್ನೇ, ನೆನೆಸಿದ ಕಾಳುಗಳಲ್ಲಿ ಈಗ ಇಲ್ಲೇ ಅಲ್ಲಿ ಕೆಲವೊಂದು ಅವ್ರು ಹಾಕಿಬಿಟ್ಟಿದ್ದಾರೆ ಸರ್.
ನೆನೆಸಿ
ಇದರಲ್ಲಿ ಕಡಲೆಕಾಳಿದೆ, ವಟಾಣಿ ಇದೆ, ಅದರ ಜೊತೆಗೆ ನೆನೆಸಿದ ಹೆಸರು ಸರ್, ಮೊಳಕೆ ಬರಿಸಿದ ಹೆಸರು, ಆಮೇಲೆ ಶೇಂಗಾ ಕಾಳು ಸರ್.
ಕಡಲೆಕಾಳು ಇದೆ, ಬಟಾಣಿ ಇದೆ,
ಇವುಗಳನ್ನು ಬೆರೆಸಿ ಸ್ವಲ್ಪ ಹಸಿ ಮೆಣಸಿನಕಾಯಿ, ಆಮೇಲೆ ಲಿಂಬೆಹಣ್ಣು, ಕೊತ್ತಂಬರಿ, ಇಲ್ಲಿ ಮೇಲೆ ಪುದೀನ ನಾನು ಅಲಂಕಾರಕ್ಕೆ ಹಚ್ಚಿದ್ದೀನಿ. ಇದೆಲ್ಲ ಸೇರಿಸಿದಾಗ ಇದನ್ನು ಹಾಗೆಯೇ ನಾವು ತಿಂದಾಗ ಒಂದು ಪರಿಪೂರ್ಣ ಮತ್ತು ಸತ್ವದಾಯಕ ಆಹಾರ ಆಗ್ತದೆ ಸರ್, ಪರಿಮಾಣ ಇದು.
ಆಮೇಲೆ ಪರಿಮಳಯುಕ್ತ ಆಹಾರ.
ಹೀಗಾಗಿ ಇದು ಏನು ಮಾಡ್ತಂದ್ರೆ ಸರ್, ತೂಕವನ್ನು ಕಡಿಮೆ ಮಾಡಲು ಇದು ಬಹಳ ಪ್ರಯೋಜನಕಾರಿ ಸರ್ ಮನುಷ್ಯನಿಗೆ.
ಹೌದು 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 ಹೌದು
ಇವತ್ತು ಬೊಜ್ಜು ತೂಕ ಅಂತಾರಲ್ಲ, ಇಂಥದ್ದು ಒಂದು ಸಮಯನ ಆಹಾರವಾಗಿ ತಿಂದಾಗ ಆ ಉಳ್ಕಿದ ಆಹಾರ ಏನು ಅವಶ್ಯಕತೆನೇ ಬೀಳೋದಿಲ್ಲ ಸರ್.
ಸರ್, ಇದು ಬೊಜ್ಜುಗಳ ರಾ ಇದು ಏನಂತೀವಿ ನಾವು, ಬೊಜ್ಜನ್ನು ರೋಗಗಳ ರಾಜ ಅಂತೀವಿ.
ಹೌದು
ಅದು ಬೊಜ್ಜು ತಾನು ಒಂದೇ ಬರಲ್ಲ, ತನ್ನ ಜೊತೆಗೆ ಹೈಪರ್ ಟೆನ್ಷನ್ ಅಂದರೆ ಹೈ ಬಿ ಪಿ ತರ್ತದೆ, ಸಕ್ಕರೆ ಕಾಯಿಲೆ ತರ್ತದೆ, ಇನ್ನಿತರ ಕಾಯಿಲೆಗಳು ಕೂಡ ಬೊಜ್ಜು ರೋಗಗಳಿಗೆ. ಆಮೇಲೆ ಆಯಾಸ ಬೇಗನೆ ಆಗ್ತದೆ. ಇದೆಲ್ಲ ನೋಡಿದಾಗ ಆಮೇಲೆ ಬೊಜ್ಜು ಕರಗಿಸೋದು ಅಷ್ಟು ಸಹಜ ಅಲ್ಲ. ಒಬ್ಬ ತೆಳ್ಳನೆಯ ವ್ಯಕ್ತಿ, ಕೃಷನೆಯ ವ್ಯಕ್ತಿ ಬೊಜ್ಜು ವ್ಯಕ್ತಿಗಿಂತಲೂ ಶ್ರೇಷ್ಠ. ಯಾಕಂದರೆ ಅವನು ಆ್ಯಕ್ಟಿವ್ ಆಗಿರ್ತಾನೆ, ಅವನು ಆರೋಗ್ಯವಂತನಾಗಿರ್ತಾನೆ. ಬೊಜ್ಜು ಕರಗಿಸಬೇಕಾದ್ರೆ ತಾವು ಹೇಳಿದಂಥ ಈ ಒಂದು ಉಸುಳಿ ಕಾಳು ಹೊಟ್ಟೆ ಬೇಗನೆ ತುಂಬಿಸುವಂಥ ಒಂದು ಸಂದೇಶವನ್ನು ಮಿದುಳಿಗೆ ಕಳಿಸ್ತವೆ,
ಹಾಂ, ಇದರಲ್ಲೆಲ್ಲ ಸತ್ವಗಳು ಅದಾವಲ್ಲ ಸರ್.
ಜೊತೆಗೆ ಸತ್ವಗಳು.
ಹೌದು,
ಹೀಗಾಗಿ ಶಕ್ತಿದಾಯಕವೂ ಹೌದು ಮತ್ತು ಬೊಜ್ಜನ್ನು ಕಡಿಮೆ ಮಾಡುವುದಕ್ಕಾಗಿ ನಾವು ಇದರ ಉಪಯೋಗವನ್ನು ಹೆಚ್ಚು ಮಾಡಿದ್ದೇ ಆದರೆ ಇದರಲ್ಲಿರುವಂಥ ಫೈಬರ್ ಕೂಡ ಒಳ್ಳೆಯ ರೀತಿಯಲ್ಲಿ ನಮ್ಮ ಕರುಳಿಗೆ ಸಹಾಯಕ ಆಗ್ತದೆ.
ಯಾಕಂದ್ರೆ ಆ ರೀತಿ ತಿನ್ನುವಾಗ ಇದರಲ್ಲಿ ಎಣ್ಣೆ ಇರುವುದಿಲ್ಲ, ಯಾವುದೇ ಮಸಾಲೆ ವಸ್ತುಗಳು ಇರುವುದಿಲ್ಲ ಸರ್.
ಹೌದು ಹೌದು
ಆರಾಮವಾಗಿ ಹಾಗೆ ತಿನ್ಬೋದು ಸರ್.
ಹೌದು
ಹೀಗಾಗಿ ಮಕ್ಕಳು ಕೂಡ ಅತ್ಯಂತ ಇದನ್ನು ಖುಷಿಯಾಗಿ ತಿಂತಾರೆ ಸರ್.
ತಿಂತಾರೆ ಅನ್ನೋದಕ್ಕಿಂತಲೂ ಸರ್ ಮಕ್ಕಳಿಗೆ ಹೆಚ್ಚಾಗಿ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ,
ಯಾಕೆ ಅಂದರೆ ಇವತ್ತು ಮಕ್ಕಳಲ್ಲಿ ಬೊಜ್ಜು ಹೆಚ್ಚಾಗ್ತಾ ಇದೆ ಸರ್. ಮಕ್ಕ ಆಮೇಲೆ ಮಕ್ಕಳು ಇದರ ಪರಿಚಯ ಇಲ್ಲ, ಕಡಿಮೆ ಆಗಿದೆ.
ಹೌದು ಸರ್, ಹೌದು ಸರ್,
ಬೇರೆ ಬೇರೆ ತಾವು ಹೇಳಿದಂಥ ಒಂದು ಏನು ಪದಾರ್ಥಗಳು ಇರ್ತವೆ, ಫಾಸ್ಟ್ ಫುಡ್ ಕಿಲ್ಸ್ ಫಾಸ್ಟ್ ಅಂತೀವಿ ನಾವು, ಆ ಫಾಸ್ಟ್ ಫುಡ್ ಪ್ರಿಯರಾಗಿದ್ದಾರೆ.
ಹೌದು ಹೌದು ಸರ್,
ಅದರ ಬದಲಾಗಿ ನಾವು ಇದನ್ನೇ ತಂದೆ ತಾಯಿಗಳು ಒಂದು ವೇಳೆ ಕೊಡ್ ಕೊಡ್ತಾ ಹೋದರೆ ಒಂದು ನಮ್ಮ ಒಂದು ಆರ್ಥಿಕವಾಗಿ ನಾವು ಅತಿ ಕಡಿಮೆ ದುಡ್ಡಿನಲ್ಲಿ ಅತಿ ಶಕ್ತಿಯುತ ಆಹಾರವನ್ನು ಮಕ್ಕಳಿಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಸರ್. ಹೌದು, ಅದೇ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ನಲ್ಲ ಸರ್, ಇಪ್ಪತ್ತು ರೂಪಾಯಿ ಯಾವ ಬೆಲೆ?
ಹೌದು ಹೌದು
ಅದನ್ನು ನಾವು ನಮ್ಮ ಜನಗಳ ವಿಚಾರ ಮಾಡ್ಬೇಕು ಸರ್.
ಹೌದು
ಫಾ ನೀವು ಹೇಳಿದಾಗೆ ಫಾಸ್ಟ್ ಫುಡ್ಡು, ಆ ಎಣ್ಣೆ, ಬೇಕರಿ ತಿನಿಸುಗಳು ತಿನ್ನಿಸೋದಕ್ಕಿಂತ ಇಂಥ ಕಾಳುಗಳು ಏನು ಬರ್ತವೆ, ಇದಕ್ಕಿಂತ ಮುಂಚೆ ನಾವು ಹುರುಳಿ ಕಾಳಿಂದ ಒಂದು ವಿಡಿಯೋ ಮಾಡಿದ್ದೀವಿ ಸರ್.
ತಿನ್ಸ್ ಹೌದು.
ಈ ರೀತಿ ತಿನ್ನಿಸೋದ್ರಿಂದ ಆಮೇಲೆ ಇದಕ್ಕೆ ನಿಮ್ಮಂಥ ಒಂದು ವೈದ್ಯರು ಪರಿಣಿತರು ಹೇಳುವಂಥದ್ದು ಪ್ರಕಾರ ಇಂದಿನ ಧಾವಂತದ ಬದುಕಂತೀವಲ್ಲ ಸರ್, ಅದರಲ್ಲಿ ಇದು ಒತ್ತಡ ನಿವಾರಕವಾಗಿಯೂ ಕೂಡ ಕೆಲಸ ಮಾಡ್ತಂತ ಹೇಳ್ತಾರೆ ಸರ್.
ಮತ್ತೆ ಖಿನ್ನತೆ ಬರದ ಹಾಗೆ ನೋಡ್ತದೆ ಅಂತಂದ್ರೆ ಇದಕ್ಕಿಂತ ಶ್ರೇಷ್ಠ ಇನ್ನೇನು ಬೇಕು?
ಆಮೇಲೆ ಸರ್ ಇದು ಮತ್ತೇನು ಮಾಡ್ತಂತಂದ್ರೆ ಸರ್, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ ಸರ್. ಇಂಥ ಕಾಳುಗಳು ತಿನ್ನೋದ್ರಿಂದ ಆಯಾಸ ದೂರ ಆಗ್ತದೆ, ರೋಗ ನಿರೋಧಕ
ಸಹಜವಾಗಿ ರೋಗ ನಿರೋಧಕ ಶಕ್ತಿ ವೃದ್ಧಿ ಆಗ್ತದೆ.
ಹಾಂ ವೃದ್ಧಿ ಆಗ್ತದೆ ಸರ್. ಆಮೇಲೆ ಆಗಲೇ ಹೇಳ್ದಂಗೆ ಇದು ಬೊಜ್ಜು ನಿವಾರಕ, ತೂಕ ಇಳಿಸಲು ಸಹಾಯಕಾರಿ. ಅದರ ಜೊತೆಗೆ ಮತ್ತೆ ತಮ್ಮಂಥ ವೈದ್ಯರು ಹೇಳುವುದು ಹಾಗೂ ಅವರ ಲೇಖನಗಳಿಂದ ತಿಳಿದು ಬರುವುದೇನಂತಂದರೆ ರಕ್ತದೊತ್ತಡವನ್ನು ನಿಯಂತ್ರಿಸಲು ಇಂಥ ನೆನೆಸಿದ ಕಾಳು ಉಪಯುಕ್ತ ಅಂತ ಹೇಳ್ತಾರೆ.
ಹೌದು ಹೌದು ಹೌದು. ಸಹಜವಾಗಿ ತಾವು ಹೇಳಿದ್ರಲ್ಲ, ಈಗ ಮಾನಸಿಕವಾಗಿ ಖಿನ್ನನಾದಂಥ ವ್ಯಕ್ತಿಯಲ್ಲಿ ರೋಗದ ಅಥವಾ ರಕ್ತದ ಒತ್ತಡ ಹೆಚ್ಚಿರ್ತದೆ. ಆ ರಕ್ತದ ಒತ್ತಡ ಹೆಚ್ಚಿರೋದ್ರಿಂದ ಅವನಿಗೆ ಒಂಥರ ಯಾವಾಗಲೂ ಒಂಥರ ಸಿಡಿಮಿಡಿ ಸ್ವಭಾವ ಇರ್ತದೆ. ಅದು ಇಂಥ ಆಹಾರದ ಉಪಯೋಗದಿಂದ ಕಡಿಮೆ ಆಗ್ತದೆ ಅಂದರೆ ಮತ್ತೆ ನಾವು ಯಾಕೆ ಉಪಯೋಗಿಸಬಾರ್ದು?
ಆಮೇಲೆ ಮುಖ್ಯವಾಗಿ ಸರ್, ಇವತ್ತಿನ ಜನರಿಗೇನು ಮಲಬದ್ಧತೆ ಕಾಡ್ತದೆ ಸರ್, ಆ ಮಲಬದ್ಧತೆ ನಿವಾರಕವಾಗಿ ಇದು ಕೆಲಸ ಮಾಡ್ತದೆ.
ಹಾಂ ಹಾಂ ಅದಕ್ಕೆ ಕಾರಣ ಈ ಮೊಳಕೆಗಳು.
ಹೌದು ಸರ್.
ಹ್ಞೂ
ಯಾಕಂದರೆ ಇದ್ರಾಗ ಏನಾಗ್ತದೆ ಸರ್, ಸ್ವಲ್ಪ ನಾವು ಪುದೀನ, ಕೊತ್ತಂಬರಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಇಂಥವೆಲ್ಲ ಸೇರಿಸಿದಾಗ ಇಲ್ಲಿ ಮೇಲೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿದಾಗ ಹಾವು ಹೆಚ್ಚಾಗ್ತದೆ ಸರ್.
ಪಾಚಕ ಶಕ್ತಿಯನ್ನು ವೃದ್ಧಿಸ್ತದೆ.
ಮೇಲೆ ಸ್ವಲ್ಪ ಉಪ್ಪು, ಉಪ್ಪು ಉಪಯೋಗಿಸುವಾಗ ನಾನು ಹೇಳೋದು ಸರ್, ಸೈಂಧವ ಲವಣ ಅಂತ ಹೇಳಿ ಬರ್ತದೆ ಸರ್, ಆಮೇಲೆ ಕೆಂಪು ಉಪ್ಪು ಅಂತ ಬರ್ತದೆ.
ಹೌದು ಹೌದು ಹೌದು.
ಅವುಗಳನ್ನು ಉದುರಿಸಿದಾಗ ಇದರದೊಂದು ರುಚಿ ಬೇರೆ ಆಗ್ತದೆ.
ರುಚಿ, ವಾಸನೆ ಸ್ವಲ್ಪ ಅದರ ವಾಸನೆ ಸ್ವಲ್ಪ ತೀಕ್ಷ್ಣ ಇರ್ತದೆ, ಆದರೆ ಒಳ್ಳೆಯದು, ಆ ಪ್ರಕೃತಿಗೆ ಒಳ್ಳೆಯದು ನೋಡಬೇಕು.
ಹಾಂ ಹೌದು ಸರ್, ಹೌದು ಸರ್. ಯಾಕಂದ್ರೆ ನಮ್ಮ ಪ್ರಕೃತಿ ನಾವು ನೋಡಬೇಕಲ್ಲ ಸರ್.
ಆಮೇಲೆ ತಾವು ಹೇಳಿದ ಹಾಗೆ ಈ ಉಸುಳಿ, ಆಮೇಲೆ ಈ ಮೊಳಕೆ ಹೊಡೆದಂಥ ಏನು ಇವು ಧಾನ್ಯ ಇದೆ, ಇದು ಕರುಳಿನಲ್ಲಿ ಕಸಗೂಡಿಸುವ ಕೆಲಸ ಮಾಡ್ತದೆ.
ಹಾಂ,
ಅಲ್ಲಿ ಮಲವನ್ನು ಗಟ್ಟಿಯಾಗಿಸೋದಿಲ್ಲ, ಅದನ್ನು ಮುಂದೂಡ್ತದೆ. ಹೀಗಾಗಿ ಮಲಬದ್ಧತೆ ನಿವಾರಕ ಅಂತ ಹೇಳಿ ನಾವು ಬೇಷರತ್ತಾಗಿ ಹೇಳ್ಬೋದು.
ಈಗ ನಾನೆಲ್ಲಿಟ್ಟಿದ್ದು ಸರ್, ಇದು ಜವಾರಿ ಮೂಕಣಿ ಅಂತಾರೆ ಸರ್. ಇದು ಇದರಲ್ಲಿ ಇನ್ನೊಂದು ದಪ್ಪ ಬರ್ತದೆ ಸರ್, ಹೈಬ್ರಿಡ್ ಸರ್.
ಹೌದು
ನಮ್ಮ ಉತ್ತರ ಕನ್ನಡದಲ್ಲಿ ವಿಶೇಷವಾಗಿ ಜವಾರಿನೇ ಬೆಳೀತಾರೆ ಸರ್.
ಹೌದು.
ಇತ್ತೀಚೆಗೆ ಸ್ವಲ್ಪ ನಮ್ಮ ರೈತಾಪಿ ಜನರು ಬೆಳೆಯೋದು ಕಡಿಮೆ ಮಾಡಿದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಸರ್. ಯಾಕಂದರೆ ಇವತ್ತು ಎಲ್ಲ ಈ ಜಾಸ್ತಿ ಹಣ ಗಳಿಸುವಂಥ ಕೆಲವೊಂದು ಬೆಳೆಗಳನ್ನು ಬೆಳೆಯೋ ಧಾವಂತದಲ್ಲಿ ಹಾಂ ಹಾಂ ಅದಕ್ಕಾಗಿ ಇವಾಗ ನಾವು ಸಿರಿಧಾನ್ಯ ಅದು ಅಂತ ಹೇಳ್ತೀವಿ ಸರ್.
ಬೆಳೆಗಳು ಬಂದಿರೋದ್ರಿಂದ ಆ ಭೂಮಿಯನ್ನು ಇದರ ಬದಲಾಗಿ ಅದಕ್ಕೆ ಉಪಯೋಗಿಸೋಣ ಅಂತ. ಲಾಭದ ಒಂದು
ಹಾಂ, ಅದರ ಬದಲಾಗಿ ಇಂಥ ಕಾಳುಗಳನ್ನು ಬೆಳೆದರೆ ರೈತರಿಗೂ ಒಂದು ಪುಣ್ಯದಾಯಕ, ಜನರಿಗೆ ಒಂದು ಒಳ್ಳೆಯ ಆಹಾರವನ್ನು ಒದಗಿಸ್ದಂಗೆ ಆಗ್ತದೆ ಅಂತ ಹೇಳಿ ನನ್ನ ಒಂದು.
ಲಾಭದ ಲೋಭ ಮಾತ್ರ ದೃಷ್ಟಿಕೋನದಲ್ಲಿಡದೆ ಸತ್ವಿತ ಆಹಾರವನ್ನು ರೈತರು ಬೆಳಿಬೇಕು.
ಹ್ಞೂ
ಅದು ಪುಣ್ಯದ ಕಾರ್ಯವೂ ಹೌದು.
ಹೌದು ಸರ್,
ಆಮೇಲೆ ಅದಕ್ಕೆ ತನ್ನದೇ ಆದಂಥ ಬೆಲೆನೂ ಸಿಗ್ತದೆ.
ಹೌದು ಸರ್.
ಯಾಕಂದರೆ ಕಡಿಮೆ ಜನ ಬೆಳೀತಾರೆ ಅಂದರೆ ಹೆಚ್ಚು ಮಾರ್ಕೆಟಲ್ಲಿ ಲಭ್ಯ ಇರೋದಿಲ್ಲ, ಹೀಗಾಗಿ ಅವರಿಗೆ ಲಾಭನೇ ಆಗ್ತದೆ.
ಅದಕ್ಕೆ ಸರ್ ನಾನು ಉದ್ದೇಶಪೂರ್ವಕವಾಗಿ ಇವತ್ತು ಈ ವಾರದಲ್ಲಿ ಈ ಒಂದು ಕಾಳಿನ ಬಗ್ಗೆನೇ ನಮ್ಮ ಸದಸ್ಯರಿಗೆ ನಾವು ತಿಳಿಸ್ಬೇಕು, ಒಂದು ಜಾಗೃತಿ ಮೂಡಿಸ್ಬೇಕು ಅಂಥೇಳಿ. ಇನ್ನು ಯಾಕಂದರೆ ಇವಾಗ ಇನ್ನೂ ಬೇಸಿಗೆ ಇದೆ ಸರ್.
ಹೌದು.
ಕೆಲವೊಂದು ಸಸ್ಯಗಳು ನಮಗೆ ಇನ್ನೂ ಮಳೆಗಾಲ ಪ್ರಾರಂಭ ಆಯ್ತು ಅಂದರೆ ಇನ್ನೂ ಹೆಚ್ಚಿನ ಸಸ್ಯಗಳು ನಮಗೆ ತೋರ್ಸೋಕ್ಕೆ ಸಿಗ್ತಾವೆ ಸರ್.
ಸಿಗ್ತದೆ.
ಹೀಗಾಗಿ ಇವತ್ತು ಈ ಕಾಳಿನ ಒಂದು ಆರೋಗ್ಯದಾಯಕ ಮುಕಣಿ ಕಾಳು, ಮಡಿಕೆ ಕಾಳು ಅಂತ ಏನು ಹೇಳ್ತೀವಿ ನಾವು, ಇದರ ಬಗ್ಗೆ ನಮ್ಮ ಸದಸ್ಯರು, ನೋಡುವಂಥ ನೋಡುಗರು ತಮ್ಮ ಮಕ್ಕಳಿಗೆ ಇಂಥ ಶಕ್ತಿದಾಯಕ ಆಹಾರವನ್ನು ತಿನ್ನಿಸುವುದು ಹಾಗೂ ತಾವು ತಿನ್ನುವುದರ ಜೊತೆಗೆ ಅಡುಗೆ ಮನೆಯಿಂದಲೇ ನಾವು ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬೇಕಂಥೇಳಿ ನನ್ನ ಒಂದು ಚಿಕ್ಕದಾದ ಈ ಸಂದೇಶವನ್ನು ತಲುಪಿಸ್ತಾ ಇದ್ದೇನೆ.
ಇಲ್ಲ ಸರ್, ತಾವು ಚಿಕ್ಕದಾದ ಆದರೆ ಚೊಕ್ಕದಾದ ಒಂದು ಪರಿಚಯವನ್ನು ಮಾಡಿಸಿದ್ದೀರಿ. ಮೂಕಣಿ ಮತ್ತು ಉಸುಳಿ, ಹಾಂ, ಇದು ಎಂದೂ ನಮ್ಮ ನೆನಪಿನಿಂದ ಹೋಗದಿರಲಿ ನುಸುಳಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ.
ಹಾಂ,
ಧನ್ಯವಾದಗಳು.
ನಮಸ್ಕಾರ.